ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕೊಳ್ಳೇಗಾಲ ಪಟ್ಟಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮಹದೇಶ್ವರ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಕ್ಕಳು ವಿಶೇಷ ನೃತ್ಯದ ಮೂಲಕ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ಉಪವಿಭಾಗ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ, ತಹಸೀಲ್ದಾರ್ ಬಸವರಾಜು, ಬಿಇಒ ಮಂಜುಳಾ, ಡಿವೈಎಸ್ಪಿ ಧರ್ಮೇಂದ್ರ ಇನ್ನಿತರರು ಉಪಸ್ಥಿತರಿದ್ದರು.
ಆರಕ್ಷಕ ಉಪ ದಿನಾಚರಣೆ ಅಂಗವಾಗಿ ಭಾಗವಹಿಸಿರ್ತಕ್ಕಂಥ ಕೊಳ್ಳೇಗಾಲದ ಎಲ್ಲ ನಾಗರಿಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕ ಬಂಧುಗಳೇ, ಎಲ್ಲ ಶಾಲಾ ಕಾಲೇಜುಗಳು ಬಂದಿರತಕ್ಕಂಥ ಪ್ರಾಂಶುಪಾಲರೇ, ಮುಖ್ಯ ಉಪಾಧ್ಯಾಯರೇ ಹಾಗೂ ಒಂದು 79 ವರ್ಷಗಳನ್ನು ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಆಚರಣೆಯನ್ನು ನಾವು ಬಹಳ ಗೌರವಯುತವಾಗಿ ದೇಶದ ಉದ್ದಗಲಕ್ಕೂ ಕೂಡ ನಾವು ಭಾಗಿಯಾಗ್ತಾ ಇದ್ದೇವೆ. ರಾಷ್ಟ್ರ ಮಟ್ಟದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಧ್ವಜಾರೋಹಣ ಮಾಡೋ ಮುಖಾಂತರ ದೇಶಕ್ಕೆ ಸಂದೇಶವನ್ನು ಸಾರ್ತಾರೆ. ರಾಜ್ಯದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಮಾನ್ಯ ಸಿದ್ದರಾಮಯ್ಯನವರು ಧ್ವಜಾರೋಹಣ ಮಾಡೋ ಮುಖಾಂತರ ಇವತ್ತು ಅವರು ಕೂಡ ರಾಜ್ಯವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಂತ್ರಿಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ ಅವರು ಧ್ವಜಾರೋಹಣ ಮಾಡೋ ಮುಖಾಂತರ ಇವತ್ತು ನಾನು ಕೂಡ ನಮ್ಮ ಜಿಲ್ಲಾ ಮಂತ್ರಿಗಳಂತ ವೆಂಕಟೇಶ್ವರ ಜೊತೆಗೂಡಿ ಜಿಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಯಳಂದೂರು ತಾಲೂಕಿನಲ್ಲಿ ಕೂಡ ಭಾಗವಹಿಸಿ ಇವತ್ತು ಕೊಳ್ಳೇಗಾಲದ ನಮ್ಮ ಕೇಂದ್ರಕ್ಕೆ ಇವತ್ತು ನಾನು ಬಂದಿದ್ದೇನೆ. ಮಾನ್ಯ ಬಂಧುಗಳೇ, ಸ್ವತಂತ್ರ ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ಮಾನ್ಯ ಮಹಾತ್ಮ ಗಾಂಧೀಜಿಯವರ ಒಂದು ಮುಂದಾಳತ್ವದಲ್ಲಿ ದೇಶದ ಅನೇಕ ಇವತ್ತು ರಾಷ್ಟ್ರೀಯ ನಾಯಕರುಗಳು, ಜವಾಹರ್ಲಾಲ್ ನೆಹರು ಅವರಿರ್ಬೋದು, ಇವತ್ತು ಬಾಲ್ ಗಂಗಾಧರ ತಿಲಕ್ ಅವರಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿರ್ಬೋದು, ಭಗತ್ ಸಿಂಗ್ ಅವರಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಿರ್ಬೋದು, ಸರೋಜಿನಿ ನಾಯ್ಡು ಅವರಿರ್ಬೋದು, ಹೀಗೆ ಅನೇಕ ರಾಜ್ಯದ ರಾಷ್ಟ್ರದ ಮಹನೀಯರು ನಮ್ಮ ಜಿಲ್ಲೆ ಒಳಗೊಂಡಂತೆ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ನಾವು ಇತಿಹಾಸದ ಮುಖಾಂತರ ತಿಳ್ಕೊಂಡಿದ್ದೇವೆ ಅಂತ ಹೇಳಿ ತಪ್ಪಾಗಲಾರದು ಮಾನ್ಯ ಬಂಧುಗಳು. ಬೇರೆ ಬೇರೆ ದೇಶಗಳು ಸ್ವತಂತ್ರವನ್ನ ಯುದ್ಧ ಮಾಡೋ ಮುಖಾಂತರ ಸ್ವತಂತ್ರವನ್ನು ಪಡೆದು ಸ್ವತಂತ್ರರಾಗಿ ದೇಶವನ್ನು ಆಳ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಆದರೆ ನಮ್ಮ ರಾಷ್ಟ್ರದ ಈ ಮಹನೀಯರು ಇವತ್ತು ಅದ್ಭುತವಾದ ರೀತಿಯಲ್ಲಿ ಇವತ್ತು ದೇಶದ ಹೋರಾಟದಲ್ಲಿ ಭಾಗಿಯಾಗಿ ಅನೇಕ ವರ್ಷಗಳೇನು ಬ್ರಿಟಿಷರು ಇವತ್ತು ನಮ್ಮ ದೇಶವನ್ನು ಆಳ್ತ ಮಾಡಿದ್ರು, ಅವರನ್ನ ಇವತ್ತು ನಮ್ಮ ದೇಶದಿಂದ ಈ ಒಂದು ಹೋರಾಟದಲ್ಲಿ ಭಾಗಿಯಾಗುವ ಮುಖಾಂತರ ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡ್ತಕ್ಕಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ರಾಜ್ಯವನ್ನ ರಾಷ್ಟ್ರವನ್ನ ಆಳ್ತಕ್ಕಂಥ ಅನೇಕ ಪ್ರಧಾನಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಈ ದೇಶವನ್ನ ರಾಜ್ಯವನ್ನ ಮುನ್ನಡೆಸುವಂತ ಅಭಿವೃದ್ಧಿಪಡಿಸುವಂತ ರೀತಿಯಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗಿ ಇವತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದಿರತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕೂಡ ಇವತ್ತು ನಮ್ಮ ಧ್ವಜವನ್ನು ರಾಜಾಯಿಸುವಂತೆ ಮಾಡುವಂತ ರೀತಿ ನಮ್ಮ ಅನೇಕ ನಾಯಕರುಗಳು ಇದನ್ನು ಮುನ್ನಡೆಸಿಕೊಂಡು ಬಂದಿರತಕ್ಕಂಥದ್ದು ಕೂಡ ನಾವು ಕಾಣ್ತೇವೆ ಮಾನ್ಯ ಬಂಧುಗಳು. ಇವತ್ತು ತಮಗೆಲ್ಲ ತಿಳಿದಿದೆ, ಈ ಒಂದು ರಾಜ್ಯದ ವಿಚಾರದಲ್ಲಿ ಮಾತನಾಡೋದಾದ್ರೆ ಇವತ್ತು ನಮ್ಮ ಸರ್ಕಾರ ಈ ಸ್ವತಂತ್ರ ಭಾರತದಲ್ಲಿ ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ಇವತ್ತು ಕಳೆದ 13-18ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಭಾಗ್ಯಗಳ ಭಾಗ್ಯವನ್ನ ಕೊಟ್ಟು ಇವತ್ತು ಜನರು ಕೂಡ ಸ್ವಾಭಿಮಾನದಿಂದ ಬದುಕುವಂಥದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಂಥದ್ದು ನಾವು ಕಾಣ್ತೇವೆ. ಈ ಭಾಗ್ಯಗಳ ಭಾಗ್ಯಗಳ ಕಾರ್ಯಕ್ರಮ ಅಂತ ಹೇಳಿದ್ರೆ ಶ್ರೀಮಂತರ ಕಾರ್ಯಕ್ರಮ ಅಲ್ಲ, ಬಡವರ ಬಲ್ಲಿದರ ಇವತ್ತು ಈ ಕಾರ್ಯಕ್ರಮ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಸಾಮಾನ್ಯ ಬಡವರಿಗೂ ಕೂಡ ಇವತ್ತು ದೊರಕುವಂತ ಭಾಗ್ಯಗಳನ್ನು ಕೊಟ್ಟಂಥದ್ದು ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ 13-18ರ ಸರ್ಕಾರದಲ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು 21ನೇ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಜನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ನಾಯಕತ್ವಕ್ಕೆ ಇವತ್ತು ಮನ್ನಣೆ ಕೊಡೋ ಮುಖಾಂತರ ಇವತ್ತು ರಾಜ್ಯದಲ್ಲಿ ಮತ್ತೊಮ್ಮೆ ಅವರ ನಾಯಕತ್ವ ಆಡಳಿತವನ್ನ ಮಾಡುವಂಥದ್ದಕ್ಕೆ ಅವಕಾಶ ಆಗಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ರಾಜ್ಯದಲ್ಲಿ ಇವತ್ತು ಕೊಟ್ಟ ಭರವಸೆಯನ್ನು ಉಳಿಸುವ ರೀತಿಯಲ್ಲಿ ಇವತ್ತು 5 ಗ್ಯಾರಂಟಿಗಳನ್ನ ಜಾರಿ ಮಾಡೋದು. ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಇವತ್ತು ಶಕ್ತಿ ಯೋಜನೆ ಇರ್ಬೋದು, ಹಾಗೆ ಯುವ ನಿಧಿ ಇರ್ಬೋದು. ಈ ರೀತಿ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಇವತ್ತು ಮಾಡೋ ಮುಖಾಂತರ ಗೃಹಲಕ್ಷ್ಮಿ ರಾಜ್ಯದಲ್ಲೇ ಚಾಮರಾಜ ಜಿಲ್ಲೆ ಮೊದಲನೇ ಸ್ಥಾನದಲ್ಲಿ ಇವತ್ತು ಇರ್ತಕ್ಕಂಥದ್ದು ನಾವು ನಿಜಕ್ಕೂ ಕೂಡ ಜಿಲ್ಲಾ ಆಡಳಿತವನ್ನ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರನ್ನ, ಪದಾಧಿಕಾರಿಗಳು ನಾವು ಅಭಿನಂದನೆಯನ್ನು ಸಲ್ಲಿಸಲೇಬೇಕು ಮಾನ್ಯ ಬಂಧುಗಳೇ. ಇವತ್ತು ನಮ್ಮ MM ಹಿಲ್ಸ್ ಕ್ಯಾಬಿನೆಟ್ ಅಲ್ಲಿ ಕಾರ್ಯಕ್ರಮಗಳನ್ನು ಅವರು ಅಲ್ಲಿ ಅನುಮೋದನೆಗೊಂಡು ಇವತ್ತು ಜಾರಿಗೊಳಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಹಿಂದೆ ಸುವರ್ಣವತಿ ಚಿಕ್ಕಹೊಳೆ ಜಲಾಶಯ 60ರ ದಶಕದಲ್ಲಿ ಪ್ರಾರಂಭ ಆಯಿತು. ನಮ್ಮಲ್ಲಿ ನೀರಾವರಿ ಯೋಜನೆ ಇಲ್ಲ, ಆದ್ರೆ 60ರ ದಶಕದಲ್ಲಿ ಸುವರ್ಣವತಿ ಚಿಕ್ಕೋಳ ಜಲಾಶಯ ಇವತ್ತು ಪ್ರಾರಂಭಗೊಳಿಸಿರ್ತಕ್ಕಂಥ ಇವತ್ತು ಕೂಡ ರೈತರು ಮರಿಬಾರ್ದು ಮಾನ್ಯ ಬಂಧುಗಳೇ. ಇವತ್ತು ನೀರಿರ್ತಕ್ಕಂಥ ನಮ್ಮ ಭಾಗದ ರೈತರಿಗೆ ಇವತ್ತು ಈ ಅಚ್ಚುಕಟ್ಟುಗಳ ಅಭಿವೃದ್ಧಿಗೆ ಇವತ್ತು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸಂಪುಟ ಕೋಟಿ.